ನೀರಿನ ಟ್ಯಾಂಕ್ಗೆ ಇಳಿಯದೆ ಕ್ಲೀನ್ ಮಾಡುವ ಸುಲಭ ವಿಧಾನ. ನೀರಿನ ಟ್ಯಾಂಕ್ ಕ್ಲೀನ್ ಮಾಡುವುದು ಬಹಳ ದೊಡ್ಡ ರಿಸ್ಕ್ ಕೆಲಸ. ಮನೆ ಮೇಲಿರುವ ಓವರ್ ಹೆಡ್ ಟ್ಯಾಂಕ್ ಕ್ಲೀನ್ ಮಾಡಬೇಕು ಎಂದರೆ ಕೆಲವರಿಗೆ ಟೆನ್ಷನ್ ಶುರುವಾಗುತ್ತದೆ. ಯಾಕೆಂದರೆ ಸುತ್ತಲೂ ಕ್ಲೀನ್ ಇರುತ್ತದೆ, ಆದರೆ ಡ್ರಮ್ ಕೆಳಗಡೆ ತಳದಲ್ಲಿ ಮಣ್ಣಿನ ರೀತಿಯ ಕಲುಷಿತ ನೀರು ಸೇರಿಕೊಂಡಿರುತ್ತದೆ. ಬಾಟಮ್ನಲ್ಲಿ ಇರುವುದರಿಂದ ಸುಲಭಕ್ಕೆ ತೆಗೆಯಲು ಆಗುವುದಿಲ್ಲ. ನೀವು ಕೂಡ ಈ ರೀತಿಯ ರಿಸ್ಕ್ ಎದುರಿಸಿದ್ದರೆ ಮತ್ತು ಈ ರೀತಿ ಕ್ಲೀನ್ ಮಾಡುವಾಗಲೆಲ್ಲ ಒಳಗೆ ಇಳಿದು ಹರಸಾಹಸ ಪಡುತ್ತಿದ್ದರೆ ಅಥವಾ ಯಾರಿಗೋ ಹಣ ಕೊಟ್ಟು ಕ್ಲೀನ್ ಮಾಡಿಸುತ್ತಿದ್ದರೆ ಇನ್ನು ಮುಂದೆ ಟೆನ್ಷನ್ ಮಾಡಿಕೊಳ್ಳಬೇಡಿ. ನೀರಿನ ಟ್ಯಾಂಕ್ಗೆ ಇಳಿಯದೆ ಮತ್ತು ಖರ್ಚು ಕೂಡ ಮಾಡದೆ ಟ್ಯಾಂಕ್ ಕ್ಲೀನ್ ಮಾಡುವ ಸುಲಭ ವಿಧಾನವನ್ನು ಈ ಅಂಕಣದಲ್ಲಿ ತಿಳಿಸಿಕೊಡುತ್ತಿದ್ದೇವೆ. ನಿಮ್ಮ ಮನೆಯಲ್ಲಿಯೇ ಇರುವ ವೇಸ್ಟ್ ವಸ್ತುಗಳನ್ನು ಉಪಯೋಗಿಸಿಕೊಂಡು ಬಹಳ ಸುಲಭವಾಗಿ ಈ ಕ್ಲೀನಿಂಗ್ ಮಾಡಬಹುದು. ಇದಕ್ಕೆ ಬೇಕಾಗುವುದು ಕೇವಲ ಮೂರೇ ವಸ್ತುಗಳು. ಈ ಮೂರು ವಸ್ತುಗಳು ಸಹಾಯದಿಂದ ಇಪ್ಪತ್ತು ನಿಮಿಷಗಳು ಆದ ಬಳಿಕ ನಿಮ್ಮ ಟ್ಯಾಂಕ್ ಹೊಚ್ಚ ಹೊಸದರಂತೆ ಹೊಳೆಯುತ್ತಿರುತ್ತದೆ. ಹಾಗಾದರೆ ನೀವು ಮಾಡಬೇಕಾಗಿರುವುದು ಏನು ಎಂದರೆ, ಮೊದಲಿಗೆ ನಿಮ್ಮ ಮನೆಯಲ್ಲಿರುವ ಯಾವುದೇ ಒಂದು ವೇಸ್ಟ್ ಬಾಟಲ್ ತೆಗೆದುಕೊಳ್ಳಿ. ಆ ಬಾಟಲ್ ಮುಚ್ಚಳ ತೆಗೆದು ಓಪನಿಂಗ್ನಿಂದ ಆರು ಅಥವಾ ಏಳು ಇಂಚು ಕೆಳಗೆ ಕತ್ತರಿಸಿಕೊಳ್ಳಿ. ಕ್ಯಾನ್ ತುದಿಯನ್ನು ಸುತ್ತಲೂ ಒಂದು ರೌಂಡ್ ಎಂಡಿಂಗ್ನಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಬೇಕು. ಕಾಲು ಇಂಚು ಉದ್ದದಷ್ಟು ಈ ಕ್ಯಾನ್ ತುದಿಯನ್ನು ಸುತ್ತಲೂ ಕಾಲು ಇಂಚು ಅಂತರದಲ್ಲಿ ಕಟ್ ಮಾಡಿಕೊಳ್ಳಿ. ಈಗ ಒಂದು ಎಲೆಕ್ಟ್ರಿಕಲ್ ಪೈಪ್ ತೆಗೆದುಕೊಳ್ಳಿ. ಅದರ ತುದಿಗೆ can cap side hockey gum tape hockey grip ಆಗಿರುವಂತೆ ನೋಡಿಕೊಳ್ಳಿ. ಈಗ ಅದು ಆಲಿಕೆ ರೀತಿ ಆಗುತ್ತದೆ. ಈ ಎಲೆಕ್ಟ್ರಿಕಲ್ ಪೈಪ್ ಇನ್ನೊಂದು ಸೈಡಿಗೆ ನಿಮ್ಮ ಮನೆಯಲ್ಲಿರುವ ಒಂದು ನೀರಿನ ಪೈಪ್ ತೆಗೆದುಕೊಳ್ಳಿ. ಅದನ್ನು ಜೋಡಿಸಿ ಅದಕ್ಕೂ ಗಮ್ ಟೇಪ್ ಹಾಕಿ ಆ ಪೈಪ್ ಕೊನೆಯನ್ನು ಒಂದು ಬಕೆಟ್ಗೆ ಹಾಕಿ. ಈಗ ನೀವು ಆಲಿಕೆ ರೀತಿ ಮಾಡಿಕೊಂಡ ಕ್ಯಾನ್ ಸೈಡ್ನಿಂದ ನೀರನ್ನು ಹಾಕಬೇಕು ಮತ್ತು ನಿಮ್ಮ ಎಲೆಕ್ಟ್ರಿಕಲ್ ಪೈಪ್ ಮೂಲಕ ನೀರು ನೀರಿನ ಪೈಪಿಗೆ ಹೋಗುತ್ತದೆ. ಆದರೆ ನೀವು ನೀರಿನ ಪೈಪ್ ಕೊನೆಯನ್ನು ಮಡ ಮಡಚಿ ಹಿಡಿಯಿರಿ. ಈ ಸಮಯದಲ್ಲಿ ಇನ್ನೊಬ್ಬರ ಸಹಾಯ ಬೇಕಾಗುತ್ತದೆ. ಪೈಪ್ ಪೂರ್ತಿ ನೀರು ಇರಬೇಕು. ಪೈಪ್ ತುದಿಯನ್ನು ಒಬ್ಬರು ಮಡಚಿ ಮಡಚಿರದಿರಬೇಕು. ಆಲಿಕಿ ಸೈಡನ್ನು ಟ್ಯಾಂಕ್ ಒಳಗಡೆ ಹಾಕಬೇಕು. ಟ್ಯಾಂಕ್ ಒಳಗಡೆ ಹಾಕಿದ ತಕ್ಷಣ ನೀರಿನ ಪೈಪ್ ಕೊನೆಯನ್ನು ಬಿಡಬೇಕು. ನೀರು ಬಕೆಟ್ಗೆ ತುಂಬುತ್ತಾ ಇರುತ್ತದೆ. ಹೀಗೆ ನೋಡುತ್ತಾ ಇರಿ. ಯಾವುದೇ ಕಾರಣಕ್ಕೂ ನೀರನ್ನು ಅಲುಗಾಡಿಸಬೇಡಿ. ಇಪ್ಪತ್ತು ನಿಮಿಷಗಳಲ್ಲಿ ನಿಮ್ಮ ಟ್ಯಾಂಕ್ನ ಕೆಸರು, ಮಣ್ಣು ಮಿಶ್ರಿತ ಕೊಳೆ ನೀರು ಎಲ್ಲ ಬಕೆಟ್ಗೆ ಬಂದು ಶೇಖರಣೆ ಆಗಿರುತ್ತದೆ. ಈ ಸುಲಭ ಟ್ರಿಕ್ಸ್ ಟ್ರೈ ಮಾಡಿ ಮತ್ತು ಇದನ್ನು ನಿಮ್ಮ ಸ್ನೇಹಿತರಿಗೂ ತಿಳಿಸಿ. Thanks for watching tips Loka. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಿದ್ರೆ ದಯ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಿಡಿಯೋನ ನೋಡಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.